ಹಿಂದೆ ಹಿಂದೆ ಬಾ.
ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ, ಲೋಗೋ ಡೌನ್ ಮಾಡಿ. ಮೇಡಮ್, ಈಗ ಮಾವ ರೆಡಿನಾ ಮೇಡಮ್? ಮಾವುತರು ಮತ್ತು ಕಾವಾಡಿಗಳು ಶೋಭಾ ಮೇಡಮ್.
ಕಾಣೋದೇ ಇಲ್ಲ.
ಬಿಡೋಣ ಬಿಡೋಣ ಬಿಡೋಣ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಾಮುಂಡಿ ಬೆಟ್ಟವನ್ನ ಹತ್ತಿ
ಅಲ್ಲಿ ತಗೊಂಡೋಗಿ ನೀವು ಹಂಗ.
ನೀವು ಬಿಸಿಲಲ್ಲಿ ಹಾಕೊಂಡಿದ್ದೀರಪ್ಪ, ನಂಗೆ ಕಣ್ಣು ಮುಚ್ಚುತ್ತೆ.
ರೆಡಿ ಮೇಡಮ್, ರೆಡಿ ಹೇಳಿ ಮೇಡಮ್.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಾಮುಂಡಿ ಬೆಟ್ಟವನ್ನ ಹತ್ತಿ ತಾಯಿಗೆ
ಮೇಡಮ್ ಮೇಡಮ್ ಮಾತಾಡಿ ಮಾತಾಡಿ
ಏನಪ್ಪ ಹಿಂಗ್ ಮಾಡ್ತೀರಿ?
ಮಾತಾಡಿ ಮೇಡಮ್. ಸರ್ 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 ಮಾತಾಡಿ ಮೇಡಮ್. ಓಕೆ, ಈ ಕಡೆ ಹೇಳಿ ಮೇಡಮ್. ಮೇಡಮ್, ಸ್ವಲ್ಪ ಈ ಕಡೆ ಕ್ರಾಸ್ ಆಗಿ ಮೇಡಮ್. ರೈಟ್. ಹಾಂ ಹಾಂ ಹೇಳಿ.
ನೀವೇ ಮಾತಾಡ್ತಾ ಇದ್ದೀರಿ.
ಇಲ್ಲ ಇಲ್ಲ, ಮಾತಾಡಿ, ಹೇಳಿ ಮೇಡಮ್. Ready madam, roll.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಾಮುಂಡಿ ಬೆಟ್ಟವನ್ನ ಹತ್ತಿ ತಾಯಿಯ ದರ್ಶನವನ್ನ ಪಡೆದು ಮಾವುತರು ಮತ್ತು ಕಾವಡಿಗರಿಗೆ ಉಪಹಾರವನ್ನು ಕೊಡುವಂತ ಒಂದು ಪದ್ಧತಿಯನ್ನ ನಾವು ಮುಂದುವರಿಸಿದ್ದೀವಿ. ನಮ್ಮೆಲ್ಲ ನಾಯಕರು, ನಮ್ಮೆಲ್ಲ ಕಾರ್ಯಕರ್ತರು ಬಹಳ ಖುಷಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಭಾಗವಹಿಸ್ತಾರೆ. ಅದಕ್ಕಿಂತ ಹೆಚ್ಚು ವರ್ಷದ 11 ತಿಂಗಳು ಕಾಡಲ್ಲಿರುವಂಥ ಮಾವುತರು ಮತ್ತು ಕಾವಾಡಿಗರು ಯಾರು ನಮ್ಮ ದಸರಾ ಆನೆಯನ್ನ ಅತ್ಯಂತ ಚೆನ್ನಾಗಿ ನೋಡ್ಕೊತಾರೆ, ಅವರು ನಾಡಿಗೆ ಬರುವಂಥ ಕಾಲ ಇದು. ಒಂದು ತಿಂಗಳು ಇಲ್ಲಿ ಇದ್ದು ಇಲ್ಲಿ ದಸರಾದಲ್ಲಿ ಭಾಗವಹಿಸಿ ತಾಯಿ ಚಾಮುಂಡಿಯನ್ನ ಆನೆಯಲ್ಲಿ ಹೊರಿಸಿ ವಾಪಸ್ ಹೋಗುವಂಥ ಸಂದರ್ಭದಲ್ಲಿ ಇವತ್ತು ಮಾಹುತರು ಮತ್ತು ಕಾವಾಡಿಗರು ಅವರ ಮಕ್ಕಳು ಖುಷಿಯಾಗಿದ್ದಾರೆ. ಅವರ ಮಕ್ಕಳನ್ನು ಮಾತಾಡ್ಸೋಕ್ಕೆ ಖುಷಿಯಾಗುತ್ತೆ. ಯಾಕಂದ್ರೆ ಹಿಂದೆ ಅವರು ಕಾಡಿನ ಉತ್ಪನ್ನಗಳನ್ನ ಮಾರಾಟ ಮಾಡಿ ಕಷ್ಟಪಟ್ಟು ಅಲ್ಲಿ ಇಲ್ಲಿ ಕೂಲಿನಾಲಿ ಮಾಡಿ ಜೀವನ ಮಾಡ್ತಾ ಇದ್ರು. ಸನ್ಮಾನ್ಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ ಅವರಿಗೆ ಸರ್ಕಾರಿ ನೌಕರನಾಗಿ ಮಾಡಿ ಇವತ್ತು ಒಬ್ಬೊಬ್ಬರಿಗೆ ಕೂಡ 35-40 ಸಾವಿರ ಸಂಬಳ ಅವರಿಗೆ ಬರ್ತಾ ಇದೆ.
ನಾನು ಒಂದು ಕಂಡೀಷನನ್ನು ಹಾಕಿದ್ದೆ ಅವತ್ತು, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ಅವರನ್ನು ಶಾಲೆಗೆ ಕಳಿಸ್ಬೇಕು ಅನ್ನುವ ಕಂಡೀಷನ್ ಹಾಕಿದ್ದೆ. ಹೆಣ್ಮಕ್ಳಿಗೆ ಕೂರಿಸಿ ಹೇಳಿದ್ದೆ, ನಾನು ಸರ್ಕಾರಿ ನೌಕರರು ನಿಮ್ಮ 7ನೇ ತರಗತಿಯ ವಿದ್ಯಾಭ್ಯಾಸವನ್ನು ಕೂಡ ರಿಲ್ಯಾಕ್ಸ್ ಮಾಡಿ ನಾವು ಕೊಡೋಕ್ಕೆ ಸಿದ್ಧ ಇದ್ದೀವಿ, ಕ್ಯಾಬಿನೆಟ್ಗೆ ಇದು ಹೋಗುತ್ತೆ, ಆದರೆ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅವರು ಕಾಡಿಂದ ನಾಡಿಗೆ ಬಂದು ಓದಬೇಕು ಅಂಥೇಳಿ. ಇವತ್ತು ಬಹಳ ಜನ ಮಕ್ಕಳು ನಾವು 7ನೇ ತರಗತಿ, 8ನೇ ತರಗತಿ, ನಾವು SLC, ನಾವು PUC ಅಂತ ಹೇಳ್ತೀವಿ. ಇದು ನಮಗೆ ಹೆಚ್ಚು ಖುಷಿ ತಂದಿದೆ. ಅದಕ್ಕಾಗಿ ತುಂಬ ಆನಂದ ಆಗಿದೆ. ಮೈಸೂರು ದಸರಾ ನಮ್ಮೆಲ್ಲರ ಹಬ್ಬ, ಇದೊಂದು ನಾಡ ಹಬ್ಬ. ತಾಯಿ ಚಾಮುಂಡಿ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಹರಸಲಿ, ಜನರಿಗೆಲ್ಲರಿಗೂ ಕೂಡ ಸದ್ಬುದ್ಧಿಯನ್ನು ಕೊಡಲಿ ಮತ್ತು ಸಂತಸವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಸಂಪತ್ತನ್ನು ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ತಾಯಿ ಚಾಮುಂಡಿಗೆ ನಿನ್ನೆ ಮಾಡಿದ್ದೀನಿ, ಇವತ್ತು ಮಾಡ್ತಾ ಇದ್ದೀನಿ.
ಮೇಡಮ್, ಕೆಲವು ಮಾವುತರು ಕೂಡ ತಮ್ಮ ಅಳಲನ್ನು ತೋಡ್ಕೊಂಡ್ರು, ವೇತನದಲ್ಲಿ ತಾರತಮ್ಯ ಇರುವಂಥದ್ದು ವಿಚಾರ ಕೂಡ ಪ್ರಸ್ತಾಪ ಮಾಡಿದ್ರು ಮೇಡಮ್.
ವೇತನದಲ್ಲಿ ಅವರಿಗೆ ಯಾವ ಕೇಡರ್ ಮೇಲೆ ಅಪಾಯಿಂಟ್ಮೆಂಟ್ ಆಗಿದೆ ಅದರ ಆಧಾರದಲ್ಲಿ ಸರ್ಕಾರದಲ್ಲಿ ಸಹಜವಾಗಿ ಸಂಬಳ ಸಿಗುತ್ತೆ. ಅವ್ರಿಗೇನಾದರೂ ವ್ಯತ್ಯಾಸ ಆದರೆ ಅದನ್ನು ವಿಚಾರಿಸ್ತೀನಿ ನಾನು, ಯಾವ ಕೇಡರಲ್ಲಿ ಅವರನ್ನು ಸೇರಿಸಿದ್ದಾರೆ, ಯಾರಿಗೆ ಯಾವ ಕೇಡರಲ್ಲಿ ಸೇರಿಸಿಲ್ಲ, ಏನಾದರೂ ಅದರಲ್ಲೂ ವ್ಯತ್ಯಾಸ ಇದೆಯಾ ಅನ್ನುವಂಥದ್ದನ್ನು ವಿಚಾರಿಸ್ತೀನಿ.
ಮೇಡಮ್, GST ಕಡಿಮೆ ಆದ್ಮೇಲೆ ನಿಮ್ಮ ಇಲಾಖೆಯಲ್ಲಿ ಚೇತರಿಕೆ ಕಂಡಿದೆಯಾ ಮೇಡಮ್?
ದೇಶದಲ್ಲಿ GST ಕಡಿಮೆ ಆದ ಮೇಲೆ ಖರೀದಿಯ ಪ್ರಮಾಣ ಜಾಸ್ತಿ ಆಗಿದೆ. ಸ್ಪೆಷಲಿ ನಾವು MSME ಎಕ್ಸ್ಪೋಗಳನ್ನು ಮಾಡ್ತಾ ಇದ್ದೀವಿ, ಎಕ್ಸಿಬಿಷನನ್ನು ಮಾಡ್ತಾ ಇದ್ದೀವಿ. ಸಣ್ಣ ಸಣ್ಣ ಉದ್ದಿಮೆದಾರರು, ಕಲಾಕಾರರು, ವಿಶ್ವಕರ್ಮರು ಅದರಲ್ಲಿ ಭಾಗವಹಿಸ್ತಿದ್ದಾರೆ. ಎಲ್ಲ ಕಡೆ ಇರುವಂಥ ವರದಿ, ನಾನು ನಿನ್ನೆ ಅಷ್ಟೇ ವಾರಣಾಸಿಯಿಂದ ಬಂದೆ, 3 ದಿನ ಅಲ್ಲೂ ಎಕ್ಸ್ಪೋ ನಾವು ಆಯೋಜನೆ ಮಾಡಿದ್ವಿ, ನೋಯ್ಡಾದಲ್ಲಿ ಮಾಡಿದ್ವಿ. ಅಂದರೆ ಇತ್ತೀಚಿನ GST ಕಡಿಮೆ ಆದ ಮೇಲೆ ಎಲ್ಲರ ಅಭಿಪ್ರಾಯ ಅಂತಂದರೆ ಖರೀದಿ ಮಾಡುವವರ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಖರೀದಿ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾರೆ. ಇದೇ ನಮಗೆ ಬೇಕಿತ್ತು. ದೇಶದಲ್ಲಿ ಖರೀದಿಗಾರರ ಸಂಖ್ಯೆ ಜಾಸ್ತಿ ಆಗಬೇಕು. ಯಾವಾಗ ಪ್ರೈಸ್ ಕಡಿಮೆ ಆಗುತ್ತೆ, GST ಕಡಿಮೆ ಆಗುತ್ತೆ, ಆವಾಗ ಖರೀದಿ ಹೆಚ್ಚಾಗುತ್ತೆ. ಇದು ನಮ್ಮ ಅಪೇಕ್ಷೆ ಇದ್ದಿದ್ದು, ಅದಾಗ್ತಾ ಇದೆ.